ನಾನು ಎರಡು ಸಾವಿರ ಹದಿನೈದು ಹದಿನಾರನೇ ಸಾಲಿನಲ್ಲಿ ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಹೈಕೋರ್ಟ್ ಘಟಕದ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ಆಗ ಅನೇಕ ಕಾರ್ಯಕ್ರಮಗಳೊಂದಿಗೆ ಸಂಘಕ್ಕಾಗಿ ನನ್ನದೇ ಆದ ಸ್ವಲ್ಪ ಕೊಡುಗೆ ಕೊಟ್ಟಿದ್ದೇನೆ. ಆಗ ಕೆ ಎ ಟಿ ಸಂಬಂಧಪಟ್ಟು ಕಲಬುರಗಿ ಬಂದ್ ಮಾಡಿದ್ದೆವು. ಅದರ ಪ್ರತಿಫಲವಾಗಿ ನಮ್ಮ ಗುಲ್ಬರ್ಗಕ್ಕೆ ಕೆ ಎ ಟಿ ಬಂತು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದನೇ ಸಾಲಿನಲ್ಲೂ ಸಹ ನನಗೆ ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಹೈಕೋರ್ಟ್ ಘಟಕದ ಸರ್ವ ಸದಸ್ಯರು ಯುನಾನಿಮಸ್ ಆಗಿ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದರು. ಅದಕ್ಕೆ ತಕ್ಕಂತೆ ನಾನು ನಿಷ್ಠೆಯಿಂದ ಎರಡು ವರ್ಷಗಳ ಸಂಘಕ್ಕಾಗಿ ಸೇವೆ ಸಲ್ಲಿಸಿದ್ದೇನೆ. ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಸಂಘಕ್ಕೆ ಸಂಬಂಧಪಟ್ಟಂತೆ library, ladies room, sports room, ನಮ್ಮ ಬಾರ್ ಅಸೋಸಿಯೇಷನ್ನ ಮೀಟಿಂಗ್ ಹಾಲ್, ಬಹಳಷ್ಟು ಎಲ್ಲ ತರಹದ ಒಂದು ಸೇವೆ ಮಾಡುವುದರಲ್ಲಿ ನನ್ನ ಪ್ರಯತ್ನ ಪಟ್ಟಿದ್ದೇನೆ. ಇನ್ನೂ ಭಾಳಷ್ಟು ಕ್ಯಾಂಟೀನ್ ಸಮಸ್ಯೆ ಇದೆ, ಅದು ಇನ್ನೂ ಮಾಡಬೇಕು. ನಮ್ಮ ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಜಿಲ್ಲಾ ನ್ಯಾಯಾಲಯದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಯಿಲ್ಲ, ಇನ್ನೂ ವಕೀಲರಿಗೆ ಕೂಡುವ ವ್ಯವಸ್ಥೆ ಸರಿಯಿಲ್ಲ. ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಅನೇಕ ಸಮಸ್ಯೆಗಳನ್ನು ನಾನು ಎರಡು ಸಾವಿರದ ಎರಡರಿಂದ ಕಂಡಿದ್ದೇನೆ. ಅದಕ್ಕೆ ಸೂಕ್ತವಾದ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸೇವಾ ಮನೋಭಾವದಿಂದ ನನ್ನ ಒಂದು ಗುಲ್ಬರ್ಗ ನ್ಯಾಯವಾದಿಗಳ ಸಂಘಕ್ಕೆ ನನ್ನದೇ ಆದ ಏನಾದರೂ ಕೊಡುಗೆ ಇರಬೇಕು. ಈ ಸಂಘಕ್ಕೆ ಸಂಘದ ಅಭಿವೃದ್ಧಿಯಲ್ಲಿ ಅನೇಕ ಜನರು ತಮ್ಮ ತಮ್ಮ ಕೊಡುಗೆ ಕೊಟ್ಟಿದ್ದಾರೆ. ನನ್ನದು ಸ್ವಲ್ಪ ಕೊಡುಗೆ ಅಭಿವೃದ್ಧಿ ದೃಷ್ಟಿಯಿಂದ ಇರಲಿ ಅನ್ನುವ ಸೇವಾ ಮನೋಭಾವದಿಂದ ನಾನು ಸ್ಪರ್ಧಿಸಿದ್ದೇನೆ. ಅದಕ್ಕಾಗಿ ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಸರ್ವ ಸದಸ್ಯರಲ್ಲಿ ಕಳಕಳಿಯ ಮನವಿ, ನನಗೆ ಆಶೀರ್ವದಿಸಿ, ಬೆಂಬಲಿಸಿ, ತಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ ಎರಡು ಅಶೋಕ್ ಬಿ ಮೂಲಗೆ ಇವರಿಗೆ ಕೊಡುವುದರ ಮುಖಾಂತರ ಗೆಲ್ಲಿಸುತ್ತೀರಿ ಅನ್ನುವಂಥ ಆಸೆಯೊಂದಿಗೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.